Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಒಳ್ಳೆಯ ಡ್ರಿಂಕ್ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಕೇವಲ ಒಂದೇ ಒಂದು ವಸ್ತುವಿನಿಂದ ಮಾಡ್ಕೋಬಹುದಾದಂತಹ ಡ್ರಿಂಕ್, ಬಟ್ ಸಖತ್ತು ತುಂಬ ಅದ್ಭುತವಾದಂತಹ ಕೆಲಸ ಮಾಡುವಂತಹ ಡ್ರಿಂಕ್ ಇದು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಯೂಸ್ ಆಗುವಂತಹ ಡ್ರಿಂಕ್. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಡ್ರಿಂಕ್ನ ಜೊತೆಯಲ್ಲಿ ಇವತ್ತು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮಾಡಿರುವಂತಹ ಭರ್ಜರಿಯಾಗಿ saree ಶಾಪಿಂಗ್ನ ಮಾಡಿದ್ದೀವಿ. ಅದನ್ನು ಕೂಡ ಯಾವ್ಯಾವ ಸ್ಯಾರೀಸ್ನ ಶಾಪ್ ಮಾಡಿದ್ದೀವಿ ಆ್ಯಂಡ್ ಆ ಸ್ಯಾರೀಸ್ನ ಬೆಲೆ ಎಷ್ಟು ಅಂತ ಕೂಡ ನಿಮಗೆ ಕೆಲವು ಸ್ಯಾರೀಸ್ ರೇಟ್ ಟ್ಯಾಗ್ ಸಮೇತ ನಿಮಗೆ ಶೇರ್ ಮಾಡ್ಕೊಳ್ತೀನಿ. So without skipping the video, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸ್ಯಾರೀಸ್ ಕಲೆಕ್ಷನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಈ ಒಂದು ಡ್ರಿಂಕ್ ಹಾಗೂ ಅದರ ಬೆನಿಫಿಟ್ಸ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡ್ಕೊಂಬನ್ನಿ. ಬನ್ನಿ ಹಾಗಾದರೆ, without further ado, let's start the video. ಮೊದಲಿಗೆ ಈ ಹೆಲ್ದಿಯಾಗಿರುವಂತಹ ಡ್ರಿಂಕಿಗೆ ನಮಗೆ ಬೇಕಾಗಿರೋದು ಒಂದು ಬೌಲಲ್ಲಿ ಕುಡಿಯೋ ನೀರನ್ನು ಹಾಕ್ಕೊಂಡು ನೀವು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬಬಲ್ಸ್ ಏಳುವಂತಹ ಟೈಮಲ್ಲಿ ಇದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ನಾನು, 4ರಿಂದ 5 ಲವಂಗವನ್ನು ಹಾಕೋಬೇಕು. ಇದು ಚೆನ್ನಾಗಿ ಈ ನೀರಲ್ಲಿ ಬಾಯ್ಲ್ ಆಗಬೇಕು. ನಿಮಗೆ ಕಾಣ್ತಾ ಇರ್ಬೋದು, ಈಗಾಗಲೇ ಬಾಯ್ಲ್ ಆಗುವಂತಹ ಟೈಮ್ ಬಂದಿದೆ. ಚೆನ್ನಾಗಿ ಇದು ಬಾಯ್ಲ್ ಆಗಬೇಕು. ಎಸ್, ಬಾಯ್ಲ್ ಆಗ್ತಾ ಇದೆ ಫ್ರೆಂಡ್ಸ್. ಈ ಒಂದು ಲವಂಗದ ನೀರು ಚೆನ್ನಾಗಿ ಬಾಯ್ಲ್ ಆಗುವಂತಹ ಟೈಮ್ ಇದು. ಬಾಯ್ಲ್ ಸ್ವಲ್ಪ ಜಾಸ್ತಿ ಫ್ಲೇಮ್ ಬೇಡ, ಕಡಿಮೆ ಫ್ಲೇಮಲ್ಲೇ ಇದನ್ನ ಬಾಯ್ಲ್ ಮಾಡ್ಕೊಳ್ಳಿ. ಈಗ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಡ್ರಿಂಕ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಿಮಗೇನಾದರೂ ಸ್ಟ್ರೆಸ್ ಪ್ರಾಬ್ಲಮ್ ಇದ್ದರೆ, ಡೈಜೆಷನ್ ಪ್ರಾಬ್ಲಮ್ ಇದ್ದರೂ ಕೂಡ, ಬಾಯಿಂದ ದುರ್ವಾಸನೆ ಬರ್ತಾ ಇದ್ದರೂ ಕೂಡ ಅದೆಲ್ಲವನ್ನು ದೂರ ಮಾಡುವಂಥ ಕೆಪಾಸಿಟಿ ಇದಿದೆ. ಚಿಕ್ಕ ಮಕ್ಕಳಿಗೆ ಕೆಮ್ಮು, ನೆಗಡಿ, ಶೀತ ಇದ್ದರೂ ಕೂಡ ಇದನ್ನ ಒಂದು ಸ್ಪೂನಿನ ನೀವು ಕುಡಿಸ್ತಾ ಹೋದರೆ ಖಂಡಿತವಾಗಿಯೂ ಗಮನಾರ್ಹವಾಗಿ ಅದು ಕೂಡ ದೂರ ಆಗುತ್ತೆ. ದೊಡ್ಡವರಿಂದ ಹಿಡಿದು ಚಿಕ್ಕವ್ರ ತನಕ ಎಲ್ಲರೂ ಇದನ್ನ ಇಂಟೇಕ್ ಮಾಡಬಹುದು. ಬೆಳಗ್ಗೆ ಎದ್ದ ತಕ್ಷಣ ಇದನ್ನ ಒಂದು ಗ್ಲಾಸಷ್ಟು ದೊಡ್ಡವರು ಕುಡಿದ್ಬಿಟ್ರೆ, ಕಾಫಿ ಟೀ ಲೆವೆಲ್ ಬಿಸಿ ಇರುವಂಥ ಒಂದು ಬಿಸಿಯಲ್ಲಿ ನೀವು ಕುಡಿದ್ಬಿಟ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಈ ಒಂದು ಡ್ರಿಂಕ್ನಿಂದ. ನಿಮ್ಮ ಲಂಗ್ಸ್, ಲಿವರ್ ಡಿಟಾಕ್ಸ್ ಆಗುತ್ತೆ, ಯಾಕಂದರೆ ಇದರಲ್ಲಿ ಯೂಜಿನಾಲ್ ಇರುತ್ತೆ. ಮುಖಕ್ಕೆ ಗ್ಲೋ ಸಿಗುತ್ತೆ, ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ. ಮಕ್ಕಳಲ್ಲಿ ಏನಾದರೂ ಜಂತು ಸಮಸ್ಯೆ ಇದ್ರೂ ಕೂಡ ಅದು ಕೂಡ ಸಮಸ್ಯೆ ದೂರ ಆಗುತ್ತೆ. ಡ್ರಿಂಕ್ ರೆಡಿಯಾಗಿದೆ ಅಲ್ವಾ? ನಾನು ಹೇಳಿದೆ, ಇದು ಬೆನಿಫಿಟ್ಸ್ ಕೂಡ ಹೇಳಿದೆ. ಪುಟ್ಟ ಮಕ್ಕಳಿಗೆ ಜಂತುಗಳಾಗಿರುತ್ತೆ, ಅದು ಕೂಡ ದೂರ ಆಗುತ್ತೆ ಅಂತ ನಾನು ಈಗಾಗಲೇ ಹೇಳಿದೆ. ಸ್ಟ್ರೆಸ್ ಆಗಿರುತ್ತೆ, ತುಂಬ ಸ್ಟ್ರೆಸ್ ಆಗಿರುತ್ತೆ ದೊಡ್ಡವ್ರಿಗೂ, ಈಗಿನ ಕಾಲದ ಪುಟ್ಟ ಮಕ್ಕಳು ಕೂಡ ಸ್ಟ್ರೆಸ್ಸಿಂದ ಬಳಲ್ತಾ ಇರ್ತಾರೆ. ಅದನ್ನು ಕೂಡ ದೂರ ಮಾಡುವಂಥ ಕೆಪಾಸಿಟಿ ಇದಕ್ಕಿದೆ.
ಈಗ ತುಂಬ ರೇನಿ ಸೀಸನ್, ಮಕ್ಕಳಿಗೆ ಕೆಮ್ಮು, ನೆಗಡಿ, ಶೀತ ಆಗ್ತಾ ಇರುತ್ತೆ. ಇದನ್ನ ಪುಟ್ಟ ಮಕ್ಕಳಿಗೆ, ಅಂದರೆ 3 ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಕೂಡ ಆ್ಯಸ್ ಎ ಸಿರಪ್ ಆಗಿ ಇದನ್ನ ನೀವು ಬಳಸಬಹುದು. ಒಂದು ಸ್ಪೂನ್ ಅಟ್ ಎ ಟೈಮ್ ಒಂದು ಸ್ಪೂನ್ ಬಳಸಿ ಕುಡಿಸಿ ಇದನ್ನ ನೀವು ಯೂಸ್ ಮಾಡ್ಕೋಬೋದು. ನನಗಂತೂ ಈ ಒಂದು ವರ್ಕ್ ಶೆಡ್ಯೂಲ್ ತುಂಬ ಬ್ಯುಸಿ, ಸಖತ್ತು ವರ್ಕ್ ಶೆಡ್ಯೂಲ್. ಆ ಕಡೆ ಕ್ಲಾಸಸ್ ತಗೋಬೇಕು, ಈ ಕಡೆ ವೀಡಿಯೋಸ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಮಗನಿಗೆ ಓದಿಸ್ಬೇಕು, ವರ್ಕ್ ಶೆಡ್ಯೂಲ್, ಮನೆ ಹೌಸ್ ಹೋಲ್ಡ್ಸ್ ಎಲ್ಲ ನೋಡ್ಕೋಬೇಕು, ಮಮ್ಮಿಗೆ ಹೆಲ್ಪ್ ಮಾಡಬೇಕು. ಸಖತ್ತು ನನಗೆ ಸ್ಟ್ರೆಸ್. ನಮ್ಮಂಥವ್ರಿಗಂತೂ ಇದು ತುಂಬಾ ಯೂಸ್ಫುಲ್ ಆ್ಯಂಡ್ ಈವನ್ ಎಲ್ಲರಿಗೂ ತುಂಬ ಯೂಸ್ಫುಲ್. ಈಗ ನಾನು ಇದನ್ನ ಸಿಪ್ ಮಾಡಿ ಕೂಡ ನೋಡಿದೆ, ಒಂದು ದಿನಕ್ಕೆ ಹೆಲ್ಪ್ ಆಗುತ್ತಾ? ರೆಗ್ಯುಲರ್ ಆಗಿ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಇದನ್ನ ಮಾಡಿಕೊಂಡು ಕುಡಿಬೇಕು. ಒಂದು ಅರ್ಧ ಗ್ಲಾಸಿಂದ ಮುಕ್ಕಾಲು ಗ್ಲಾಸ್ ನೋಡಿ. ರೆಗ್ಯುಲರ್ ಆಗಿ 15 ಡೇಸ್, ನಾನು ನೀವಾಗಲೇ ಕೇಳಿಸ್ಕೊಂಡಿದ್ದೀರ, 15 ಡೇಸ್ ಇದನ್ನ ಕುಡಿದು ನಿಮ್ಮ ವರ್ಕ್ನ ನೀವು ಸ್ಟಾರ್ಟ್ ಮಾಡಬೇಕು. ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದು ನೀವು ನಿಮ್ಮ ರೆಗ್ಯುಲರ್ ಹೌಸ್ ಹೋಲ್ಡ್ಸ್ನ ನೀವು ಮಾಡ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ಈ ಒಂದು ಹೆಲ್ತ್ ಡ್ರಿಂಕ್. ತುಂಬಾ ಈಸಿ, ನೀವು ಇದನ್ನ ಮಾಡ್ಕೊಳ್ಳಿ. ಎಲ್ಲರೂ ಡಯಾಬಿಟಿಕ್ನವರು, BP ಎಲ್ಲರೂ ಇದನ್ನ ಯೂಸ್ ಮಾಡ್ಕೋಬೋದು. ಓಕೆ, ಲೇಡೀಸ್, ಜೆಂಟ್ಸ್, 3 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಇದನ್ನ ಯೂಸ್ ಮಾಡ್ಕೋಬೋದು. ಸೊ ಇದನ್ನ ನಾನು ಕುಡಿತಾ ಹೋಗ್ತೀನಿ. ನೆಕ್ಸ್ಟು ನಾನು ಹೇಳಿರೋ ಹಾಗೆ ಈ ವರ್ಷ ವರಮಹಾಲಕ್ಷ್ಮಿಯನ್ನ ಹಬ್ಬವನ್ನು ನಾವು ಮಾಡಬೇಕು. ಯಾಕಂದರೆ ಲಾಸ್ಟ್ ಇಯರ್ ನಾವು ಮಾಡಿರಲಿಲ್ಲ, ನಿಮಗೆಲ್ಲರಿಗೂ ಗೊತ್ತು. ನಮ್ಮ ಮನೆಯಲ್ಲಿ ಒಂದು ಕೆಟ್ಟ ಘಟನೆ ನಡೆದಿತ್ತು. ಸೊ ಅದಕ್ಕೋಸ್ಕರ ನಾವು ಯಾವ ಹಬ್ಬನ ಮಾಡೋ ಹಾಗಿರಲಿಲ್ಲ. ಮಾಡುವಂಥ ಮನಸ್ಥಿತಿನೂ ಆಬ್ವಿಯಸ್ಲಿ ಯಾರಿಗೂ ಇರಲ್ಲ. ಈ ವರ್ಷ ಅಟ್ಲೀಸ್ಟ್ ಹಬ್ಬವನ್ನು ಮಾಡಲೇಬೇಕು. ಈ ವರ್ಷದ ಮೊದಲನೇ ಹಬ್ಬ ನಮ್ಮ ಮನೆಯಲ್ಲಿ ಎಲ್ಲ ಒಂದು ನೋವನ್ನೆಲ್ಲ ಬದಿಗೊತ್ತಿ ಈ ವರ್ಷದ ಮೊದಲನೇ ಹಬ್ಬವನ್ನು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಸ್ಯಾರಿಗಳ ಶಾಪಿಂಗ್ ಭರ್ಜರಿಯಾಗಿ ಮಾಡಿದ್ದೀವಿ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಶಾಪಿಂಗ್ ಯಾವ್ಯಾವ ರೀತಿ ಇದೆ ಅಂತ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಮೊದಲನೆಯ ಈ ಒಂದು ಸ್ಯಾರಿ ಇದು ತಾಯಿಗೆ ಉಡಿಸುವಂತಹ ಈ ಸ್ಯಾರಿ ನೋಡಿ. ಇದೊಂದು ರೀತಿ ಗ್ರೀನ್ ಫ್ಯಾಮಿಲಿಗೆ ಬರುವಂತಹ ಸ್ಯಾರಿ, ಬಟ್ ಡಿಸ್ಟೆಂಪರ್ ಕಲರ್, ತುಂಬಾ ರಿಚ್ ಕಾಂಬಿನೇಷನ್, ಸೆಲ್ಫ್ ಕಾಂಬಿನೇಷನ್ ಸಂಪೂರ್ಣ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ನನ್ನ ಹಸ್ಬೆಂಡ್ ಹಾಗೂ ನಮ್ಮ ಮಮ್ಮಿ ಸೆಲೆಕ್ಟ್ ಮಾಡಿರುವಂಥ ಸ್ಯಾರಿ, ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ಇದರ ರೇಟ್ ಬಂದ್ಬಿಟ್ಟು ಇದಕ್ಕೆ ಬಂದು 18,500, 18,500 ಇದು ರೇಟ್ ಬಂದ್ಬಿಟ್ಟು. ಡಿಸ್ಕೌಂಟ್ ಎಲ್ಲ ಹೋಗಿ ನನಗೆ ಎಷ್ಟಾಯಿತು ಅಂತ ಗೊತ್ತಿಲ್ಲ ನನಗೆ. ಟೋಟಲಾಗಿ ಅವ್ರು ಬಿಲ್ ಹಾಕಿ ಕೊಟ್ಬಿಡ್ತಾರೆ ಅಲ್ವಾ. ಇದಕ್ಕೆ 18,500 ಡಿಸ್ಕೌಂಟ್ ಹೋಗಿ ಮೋಸ್ಟ್ ಪ್ರಾಬಬ್ಲಿ ಒಂದು 10% ಡಿಸ್ಕೌಂಟ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಆಬ್ವಿಯಸ್ಲಿ 10% ಡಿಸ್ಕೌಂಟ್. ಇದಕ್ಕೆ 18,500. ನನಗೂ ತುಂಬ ಇಷ್ಟ ಆಯಿತು. ಇದಕ್ಕೆ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ತಾಯಿಗೆ ಮಹಾಲಕ್ಷ್ಮಿಗೆ ಉಡ್ಸುವಂಥ ಸೀರೆ ಇದು. ಪಲ್ಲು ಗ್ರ್ಯಾಂಡ್ ಪಲ್ಲು ನೋಡಿ, ತುಂಬ ಒಂಥರ ರೌಂಡ್ ರೌಂಡ್ ಡಿಸೈನ್ ಬಂದಿದೆ. ಬ್ಲೌಸ್ ಬಂದು, ಬ್ಲೌಸ್ ಕೂಡ ಗ್ರ್ಯಾಂಡಾಗಿದೆ ಮಮ್ಮಿ. ಇದಕ್ಕೆ ಯಾವ ಬ್ಲೌಸ್ ಇದಾ? ಇದು ಬ್ಲೌಸ್. ಎಸ್, ಬೇಕಾದಂಥ ವರ್ಕ್ ಮಾಡಿಸ್ಕೋಬೋದು. ಬಟ್ ನನಗೆ ವರ್ಕ್ ಮಾಡಿಸೋಂಥ ಕ್ರೇಜ್ ಇಲ್ಲ, ನಾನು ವರ್ಕೇನು ಮಾಡಿಸ್ಕೊಳ್ಳಲ್ಲ ಅಂತ ಅನಿಸುತ್ತೆ. ಈ ರೀತಿ ಬ್ಲೌಸ್. ತುಂಬ rich saree, pure silk saree. So ಈ ವರ್ಷ ನಮ್ಮ ಮನೆಯ ವರಮಹಾಲಕ್ಷ್ಮಿ ತುಂಬ ಗ್ರ್ಯಾಂಡಾಗಿ ಕಾಣ್ತಾಳೆ. ಯಾಕಂದರೆ ಇದು ನೋಡಿ, ಫುಲ್ ಇದರಲ್ಲಿ golden colour with round round design. ಅದರಲ್ಲೂ ಕೂಡ ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು, ಇದು ಕೂಡ ಡಬಲ್ ಕಲರ್ ಶೇಡಿಂಗ್ ಇದೆ. ಇದೊಂದು ಶೇಡಿಂಗ್ ಮತ್ತು ಮತ್ತೆ ಫುಲ್ ಗೋಲ್ಡ್ ಕಲರ್ ಟೈಪ್ ಇದೆ. ಸೊ ಒಂಥರ ಚೆನ್ನಾಗಿದೆ ಸ್ಯಾರಿ. ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆ, ರಿಚ್ ಬಾರ್ಡರ್ ಇದೆ. ಮೇಲ್ಗಡೆ ಕೆಳಗಡೆ ಸೇಮ್ ಸೈಜ್ ಬಾರ್ಡರ್ ಇದೆ, ಸೇಮ್ ಸೈಜ್ ಬಾರ್ಡರ್, ಚಿಕ್ಕದೊಂದು ದೊಡ್ಡದೊಂದು ಬಾರ್ಡರ್ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ಇದ್ರ ಜೊತೆಲಿ ಅವರು ಬ್ಲೌಸ್ಗೆ ಅಂತ ಇದು ಫ್ರೀಯಾಗಿ ಲೈನಿಂಗ್ ಕೊಟ್ಟಿದ್ದಾರೆ. ಫ್ರೀ ಲೈನಿಂಗ್ ಕೊಟ್ಟಿದ್ದಾರೆ, ಬ್ಲೌಸ್ ಹೊಲ್ಸ್ಕೊಳ್ಳಿ ಅಂತ ಫ್ರೀ ಲೈನಿಂಗ್ ಕೊಟ್ಟಿದ್ದಾರೆ. ಅದೊಂದು ದೊಡ್ಡ ಆಫರ್ ಅಂತೆ. ಓಕೆ, ಇರಲಿ. ಸೊ ಇದೊಂದು ಸ್ಯಾರಿ, ಕಾಸ್ಟ್ಲಿ ಸ್ಯಾರಿ ಅಂತ ಬಾಕ್ಸಲ್ಲಿ ಕೊಟ್ಟಿದ್ದಾರೆ ಅವರು. ವಿತ್ ಆ ಸ್ಯಾರಿ ಜೊತೆಲೇ ಬಂದಿರುವಂಥ ಬಾಕ್ಸ್ ಇದು. ಓಕೆ, ಒಂದು ಸ್ಯಾರಿ ನಂಗಂತೂ ಸಖತ್ತು ಇಷ್ಟ ಆಗಿರುವಂಥ ಸ್ಯಾರಿ ಇದು. ನೋಡಿ, ಇದು ಸಾಫ್ಟ್ ಸಿಲ್ಕ್ ಸ್ಯಾರಿ ಅಂತ ಬರುತ್ತೆ, ಬಟ್ ಸಾಫ್ಟ್ ಸಿಲ್ಕಲ್ಲೇ first quality soft silk saree. ತುಂಬ ಮ್ಯಾನೇಜಬಲ್ ಸ್ಯಾರಿ, ಒಳ್ಳೆ ಕಲರು, ಅದ್ರ ಜೊತೆಲಿರುವಂತಹ combination floral designs, you can see the floral designs. And then ಇದ್ರ ಜೊತೆಲಿ you can see the combination dark grey ಅಂತಾನೆ ಅಂತೀನಿ, ಆ್ಯಶ್ ಕಲರ್ ಅಂತ ಅಂತೀನಿ. ಆ್ಯಂಡ್ ಇದ್ರ ಜೊತೆ combination you can see the bluish colour, full ink blue combination. ಅದರ ಮೇಲೂ ಕೂಡ ನೋಡಿ, you can see the pink colour and ಥರ ಸಿಲ್ವರ್ ಕಲರ್, ಏನೋ ಒಂಥರ ತುಂಬ ಸಖತ್ತಾಗಿರುವಂಥ ಕಾಂಬಿನೇಷನ್ ಸ್ಯಾರಿ ಇದು. ನನಗೆ ನಾನು ಗೊತ್ತಿಲ್ಲ ಉಟ್ಕೋತೀನೋ ಹಬ್ಬಕ್ಕೆ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಈಗಾಗಲೇ ಸಾಕಷ್ಟು ಸ್ಯಾರೀಸ್ ರೆಡಿ ಇದೆ, ಉಟ್ಕೊಳ್ದೇ ಇರೋ ಬ್ಲೌಸ್ ಎಲ್ಲ ರೆಡಿ ಇರುವಂಥ ಸ್ಯಾರೀಸ್ ತುಂಬಾ ಇದೆ. And see the body of the saree.
ಇದರ ಕಾಸ್ಟ್ ಬಂದ್ಬಿಟ್ಟು, ಇದೆಲ್ಲ ನಮ್ಮ ಚಿತ್ರದುರ್ಗದಲ್ಲೇ ಕೊಂಡ್ಕೊಂಡಿರುವಂತಹ ಸ್ಯಾರೀಸ್, ಬೇರೆ ಎಲ್ಲೂ ನಾವು ಹೋಗಿಲ್ಲ. ನಮ್ಮ ಚಿತ್ರದುರ್ಗದಲ್ಲಿ ಬೆಸ್ಟ್ ಸ್ಯಾರೀಸ್ ಸಿಗುತ್ತೆ, ಯಾವ ಊರಿಗೂ ಏನು ಕಡಿಮೆ ಇಲ್ಲ ನಮ್ಮ ಚಿತ್ರದುರ್ಗ. ಸ್ವಲ್ಪ ಒಳ್ಳೊಳ್ಳೆ ಶಾಪ್ಸ್ನ ನಾವು ಸ್ವಲ್ಪ ಹಾಂಟ್ ಮಾಡಬೇಕು ಅಷ್ಟೇ. ಅದರ್ ದ್ಯಾನ್ that ಸಖತ್ತಾಗಿರುವಂತಹ ಸ್ಯಾರಿ ಸಿಗುತ್ತೆ. 8.75 ಸಾವಿರ ಅಲ್ಲ, 8.75 ಸಾವಿರ. ಡಿಸ್ಕೌಂಟ್ ಎಲ್ಲ ಹೋಗಿ ಅಂತ ಅನ್ಸುತ್ತೆ. 8.75 ಸಾವಿರ. ಮಮ್ಮಿ ಅಕ್ಕ ಕೆಮ್ತಾ ಇದೆ, ಅದನ್ನ ಕುಡೀರಿ, ಸಿರಪ್, ಲವಂಗ ಸಿರಪ್. ಸೊ ಇದು ಹೇಗೆ ಅನಿಸ್ತಂತೆ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. This is the one saree, Mysore crepe saree, crepe Mysore silk saree ಅಂತಂತಾರಲ್ಲ, ಒಂದು ರೀತಿ ಶೇಡಿಂಗ್ ಟೈಪ್ ಸ್ಯಾರಿ ಬರುತ್ತೆ ಇದು, with this beautiful border. Simple ಆಗಿರುವಂತಹ ಸ್ಯಾರಿ, ಬಟ್ ಅಷ್ಟೇ ಸಖತ್ತಾಗಿ ಒಳ್ಳೆ ಮ್ಯಾನೇಜಬಲ್ ಸ್ಯಾರಿ. ನನಗಂತೂ ತುಂಬಾ ಇಷ್ಟ ಆಗಿರುವಂತಹ ಸ್ಯಾರಿ. ಏನೋ ಒಂದು ರೀತಿ ಒಂಥರ ಎಕ್ಸ್ಪ್ಯಾಂಡಬಲ್ ಸ್ಯಾರಿ, ಉಟ್ಕೊಂಡಾಗ ತುಂಬ ಎಕ್ಸ್ಪ್ಯಾಂಡಬಲ್ ಆ್ಯಂಡ್ ತುಂಬ ತುಂಬ ಒಳ್ಳೆ. ನೋಡಿ, you can see the texture of the saree. ತುಂಬ ಕಾಸ್ಟ್ಲಿ ಏನಿಲ್ಲ, ತುಂಬ ಕಾಸ್ಟ್ಲಿ ಬಿಡಲಿಲ್ಲ, ತುಂಬ ಎಕ್ಸ್ಪ್ಯಾಂಡಬಲ್ ಆಗುತ್ತೆ. ಅದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತಲೇ ಹೇಳ್ತಾರೆ ಇದಕ್ಕೆ. ತುಂಬಾ ಒಳ್ಳೆ ಒಂದು ಕ್ಲಾತ್ ಇದು. And you can see this simple pallu. ಆವಾಗಲೇ ಬ್ಲೌಸ್ ನಾನು ಆವಾಗಲೇ ಸ್ಟಿಚ್ ಮಾಡ್ಸೋಕೆ ಹಾಕಿದ್ದೀನಿ ಆವಾಗಲೇ. This is the pallu. ಒಳ್ಳೆ ಮ್ಯಾನೇಜಬಲ್ ಸ್ಯಾರಿ, ನಿಜವಾಗಿಯೂ ಒಳ್ಳೆ ಮ್ಯಾನೇಜಬಲ್ ಸ್ಯಾರಿ. ಟೈಲರ್ ಆಂಟಿ ಕೂಡ ಒಳ್ಳೆ ಕ್ಲಾತ್ ಕಣಮ್ಮ, ತುಂಬ ಚೆನ್ನಾಗಿದೆ ಅಂತ ಅಂದರು. ಅಷ್ಟು ಒಳ್ಳೆ ಸ್ಯಾರಿ. ನೋಡಿ, ಈ ಕಲರ್ ಕೂಡ ನಂಗೆ ತುಂಬ ಫೇವ್ರೆಟ್. ಮಮ್ಮಿ ಕೂಡ ತುಂಬ ಚೆನ್ನಾಗಿದೆ ಅಂತ ಅಂದರು. ಇದಕ್ಕೆ ಅರೌಂಡ್ ಒಂದು 3,500 ಅಷ್ಟೇ ಅಲ್ವಾ, 3600 ಅಷ್ಟೇ ಇದು. ಇದು ಕೂಡ ನಮ್ಮ ಚಿತ್ರದುರ್ಗದಲ್ಲಿ ನಾನು ಬೈ ಮಾಡಿದ್ದು. ತುಂಬ ಫೇವ್ರೆಟ್ ಸ್ಯಾರಿ. ಫಸ್ಟಿಗೆ ತೋರಿಸಿದ್ನಲ್ಲ ಮಹಾಲಕ್ಷ್ಮಿಗೆ ಉಡ್ಸುವಂಥ ಸ್ಯಾರಿ, ಅದಕ್ಕಿಂತಲೂ ನನಗೆ ಈ ಸ್ಯಾರಿ ತುಂಬಾ ಇಷ್ಟ. ಎಸ್, ನೆಕ್ಸ್ಟು ಇಷ್ಟು ನನ್ನ ಸ್ಯಾರೀಸು. ಇದು ನನ್ನ ತಂಗಿಗೆ ಕೊಂಡ್ಕೊಂಡಿರುವಂತಹ ಸ್ಯಾರಿ. ಇದು ಡೆಲ್ಲಿಯಲ್ಲಿದ್ದಾಳಲ್ಲ ನಿಖಿತಾ ಪ್ರಿಯ ಸೂಪರ್ ಟಿಪ್ಸ್, ತುಂಬ ರೆಪ್ಯೂಟೆಡ್ ಯೂಟ್ಯೂಬರ್ ನನ್ನ ತಂಗಿ, ನನ್ನ ಸ್ವಂತ ಒಡ ಹುಟ್ಟಿದ ತಂಗಿ, ಅವಳಿಗೋಸ್ಕರ ಕೊಂಡ್ಕೊಂಡಿರುವಂಥ ಸ್ಯಾರಿ ಇದು. ಅವಳಿಗೆ ಆದಷ್ಟು ಬೇಗ ಕಳಿಸ್ಬೇಕಾ ಅಥವಾ ಕಳಿಸ್ಬೇಕಾಗಿ ಬರುತ್ತಲ್ವಾ ವರಮಹಾಲಕ್ಷ್ಮಿಗೆ, that's what Varamahalakshmi ಅವಳಿಗೋಸ್ಕರ ಕೊಂಡ್ಕೊಂಡಿರುವಂಥ ಸ್ಯಾರಿ. ಅವಳು ಈ ವರ್ಷ ನಮಗೆ ಸ್ಯಾರಿ ಕಳಿಸೇ ಇಲ್ಲ.
So bad, ಕಂಜೂಸ್. You can see her. ಅವಳು ರೀಸೆಂಟ್ಲಿ ವಿಡಿಯೋ ಶೇರ್ ಮಾಡಿದಾಳೆ. ಸ್ಯಾರಿ ಕೊಂಡ್ಕೊಂಡು ಸ್ಯಾರಿ ಶಾಪಿಂಗ್ ಮಾಡಿದಾಳೆ ಮಸ್ತ್. ಬಟ್ ನಮಗೆ ಕಳಿಸೇ ಇಲ್ಲ ಈ ಸಲ. ವರ್ಷ ವರ್ಷ ಕಳಿಸ್ತಾ ಇದ್ಲು, ಬಟ್ ಈ ಸಲ ಕಳಿಸಿಲ್ಲ. ಸೊ ಬ್ಯಾಡ್. ಬಟ್ ನಾವು ಕೊಂಡ್ಕೊಂಡಿದ್ದೀವಿ ನೋಡಿ. ಇದರ ರೇಟ್ ಬಂದ್ಬಿಟ್ಟು ಜಾಸ್ತಿ ಏನಿದೆ, ಇದಕ್ಕೊಂದು 7.5, ಡಿಸ್ಕೌಂಟ್ ಎಲ್ಲ ಹೋಗಿ ಒಂದು 6,750, 7,000, 7,300.
7300.
ಚಿತ್ರದುರ್ಗದಲ್ಲೇ ಕೊಂಡ್ಕೊಂಡಿರೋಂಥ saree. You can see the rate. ಇದು ನನ್ನ ಡೆಲ್ಲಿಯಲ್ಲಿರೋ ನನ್ನ ತಂಗಿಗೆ, ನಿಖಿತಾ ಪ್ರಿಯಾಗೆ. ನೋಡಿ, ಬಾಡಿ ಆಫ್ the sari ಹೀಗೆ ರೀತಿ ಇದೆ. ಚೆನ್ನಾಗಿದೆ ಸ್ಯಾರಿ, ತುಂಬ ಸಖತ್ತಾಗಿದೆ. ನನಗಂತೂ ಇದು ತುಂಬಾ ಇಷ್ಟ ಆಗಿತ್ತು, ಯಾಕಂದರೆ ನನಗೆ I prefer dark colours. ನನ್ನ ತಂಗಿ, ಸಣ್ಣ ತಂಗಿ ಬಂದ್ಲು. You can see the this thing border. Just a minute. Block design ಶೇ, no talking at all. You can see the blocks. ತುಂಬ ದೊಡ್ಡ ದೊಡ್ಡ ಬ್ಲಾಕ್ಸ್ ಇದೆ ಸ್ಯಾರಿ. ಬಂದು ಇದೊಂದು ಸ್ಯಾರಿ. ಇದು ನನ್ನ ಚಿಕ್ಕ ತಂಗಿಗೆ ಈ ಸ್ಯಾರಿ. ಇದೇನು ಪ್ಯೂರ್ ಸಿಲ್ಕ್ ಸ್ಯಾರಿ ಏನಲ್ಲ ಅಲ್ವಾ, ಸಾಫ್ಟ್ ಸಿಲ್ಕ್ ಸ್ಯಾರಿ. ಅವಳು ತುಂಬ ಸ್ಯಾರೀಸ್ ಜಾಸ್ತಿ, she doesn't wear saree, ತುಂಬ ಡ್ರೆಸ್ಸಸ್ ಹಾಕೊಳ್ಳೋದವಳು. ಸೊ ತುಂಬ ಸಿಂಪಲ್ ಆಗಿರೋಂಥ ಸ್ಯಾರಿ ಸಾಕು, ತುಂಬ ಜಾಸ್ತಿ ರೇಟಕ್ಕೆ ಕೊಡೋದು ಬೇಡ ಅಂತ ತುಂಬ ಸಿಂಪಲ್ ಆಗಿರೋಂಥ ಸ್ಯಾರಿನೇ ಕೊಟ್ಕೊಂಡ್ವಿ. ಬಟ್ ಸಿಂಪಲ್ ಹಾಕೊಂಡ್ರು ತುಂಬ ರಿಚ್ ಕಲರ್ ಇದೆ ಇದು. ಇದು ಜಾಸ್ತಿ ಏನಿಲ್ಲ, ಇದು 2,500 ರೂಪಾಯಿ ಸ್ಯಾರಿ ಅಷ್ಟೇ. ಇದು 2,500 ರೂಪಾಯಿ ಸ್ಯಾರಿ. ಆ್ಯಂಡ್ ಇದಕ್ಕೆ ಅವಾಗಲೇ ಬ್ಲೌಸ್ ಕೂಡ ಹೊಲ್ಸೋಕ್ಕೆ ಹಾಕಿದ್ದೀನಿ ಅವಾಗಲೇ. ಇದರ ಒಂದು ಪಲ್ಲು ಬಂದು ಈ ರೀತಿ ಇದೆ. ಪಲ್ಲು ಈ ರೀತಿ, ಅಂದರೆ ಗ್ರ್ಯಾಂಡಾಗಿ ಕಾಣುತ್ತೆ. ಸಿಂಪಲ್ ಗ್ರ್ಯಾಂಡ್ ಸ್ಯಾರಿ ಅಂತಲೇ ಅನ್ಬೋದು. You can see the border. Border ಕೂಡ ಚೆನ್ನಾಗಿದೆ. ಸೊ ಫಂಕ್ಷನ್ ವೇರ್ ಸ್ಯಾರಿ ಅಂತಲೇ ಹೇಳ್ಬೋದು. ಓಕೆ, ಸಣ್ಣ ಪುಟ್ಟ ಫಂಕ್ಷನ್ಗೆ, ಈವನ್ ಮದುವೆಗಳಿಗೂ ಕೂಡ ವೇರ್ ಮಾಡುವಂಥ ಸ್ಯಾರಿ ಇದು. This is the ನನ್ನ ಚಿಕ್ಕ ತಂಗಿ ಗಾಯನ ಪ್ರಿಯ ಅಂತ ಇದ್ದಾಳೆ. ಚಿಕ್ಕ ತಂಗಿ, ಅವಳ ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ. ಯಾರಾದರೂ ನೋಡದೆ ಹೋದರೆ ಹೋಗಿ ಪ್ಲೀಸ್ ನೋಡಿ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ. ಅವಳ ಚಾನಲ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ಹಾಕ್ತೀನಿ. Please go and check out and don't forget to subscribe her channel as well. ಇದೊಂದು ಕಾಟನ್ ಸಿಲ್ಕ್ ಸ್ಯಾರಿ. ನಮ್ಮ ಮಮ್ಮಿ ತುಂಬ ಗ್ರ್ಯಾಂಡಾಗಿ ಬೇಡ ನನಗೆ ಈ ಸರಿ ಅಂತಂದರು. ಸೊ ಅವರಿಗೆ ಈ ಒಂದು ಅಂದರೆ ಗೋಲ್ಡನ್ ಸ್ಟ್ರೈಪ್ಸ್ ಇದೆ, ಸಖತ್ತಾಗಿ ಲುಕ್ ಕೊಡುವಂತಹ ಸ್ಯಾರಿ. ಎಲ್ಲ ಏಜ್ ಗ್ರೂಪ್ನವರು ಹಾಕ್ಕೊಳ್ಳುವಂತಹ ಸ್ಯಾರಿ ಇದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಇದಕ್ಕಿನ್ನೂ ಏನು ಬ್ಲೌಸು ಏನು ಇನ್ನು ಎದಕ್ಕೂ ಏನೂ ರೆಡಿ ಆಗಿಲ್ಲ, ಸುಮ್ಮನೆ ತೊಗೊಂಡು ಇಟ್ಕೊಂಡಿದ್ದೀವಿ ಅಷ್ಟೇ. ಬಟ್ ಕಾಟನ್ ಸಿಲ್ಕ್ ಸ್ಯಾರಿ ಸಖತ್ತು ಮ್ಯಾನೇಜಬಲ್ ಆ್ಯಂಡ್ ತುಂಬ ಮೆತ್ತು ಮೆದುವಾಗಿದೆ. ಇದ್ರ ಕಾಸ್ಟ್ ಅದು 1700 ಇದ್ರ cost, 1700. But you can see the design ನೋಡಿ. ಕೇರಳ ಸ್ಯಾರೀಸ್ ಬರ್ತಲ್ಲ, ಬಟ್ ಆ ಒಂದು ಫ್ಯಾಬ್ರಿಕ್ ಅಲ್ಲ, ತುಂಬ ಮೆದುವಾಗಿರುವಂಥ ಫ್ಯಾಬ್ರಿಕ್ ನೋಡಿ. ಚೆನ್ನಾಗಿದೆ ಸ್ಯಾರಿ. ಇದು ಕೂಡ ತುಂಬ ಚೆನ್ನಾಗಿದೆ. But I don't like light colours ಅಷ್ಟೇ. ಬಟ್ ಲೈಟ್ ಕಲರ್ಸ್ ಇಷ್ಟ ಆದವ್ರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದೊಂದು ಸ್ಯಾರಿ ಡೈಲಿ ವೇರ್ ಸ್ಯಾರಿ, ಸಣ್ಣ ಪುಟ್ಟ ಫಂಕ್ಷನ್ಸ್ಗೂ ವೇರ್ ಮಾಡಬಹುದಾದಂತಹ ಸ್ಯಾರಿ. ಇದು ಮಮ್ಮಿಗೆ ಅಂತ ಕೊಂಡ್ಕೊಂಡ್ವಿ. ಇದು ತುಂಬಾ ಇಷ್ಟ ಆಯಿತು. ಒಂಥರ ಸಿಂಪಲ್ ಗ್ರ್ಯಾಂಡ್ ಲುಕ್ ಕೊಡುವಂತಹ ಸ್ಯಾರಿ. 1450 ಸ್ಯಾರಿ. ಇದಕ್ಕಾಗಲೇ ಬ್ಲೌಸ್ ಹೊಲಿಸಿದ್ದಾಗಿದೆ. ಅಂದರೆ ಇನ್ನು ಮಮ್ಮಿನೇ ಹಾಕ್ಕೊಂಡ್ಬಿಡ್ತಾರೆ. ಮಮ್ಮಿ ಫಾಲ್ಸ್ ಮತ್ತು ಜಿಗ್ಜಾಗೆಲ್ಲ ಮಮ್ಮಿನೇ ಮಾಡ್ಕೊಂಡ್ಬಿಡ್ತಾರೆ. ಏನು ಫಾಲ್ಸ್ ನಾನು ತಂದು ಕೊಡಬೇಕು, ತೊಗೊಂಬ ಅಂತ ಅಂತಿದ್ದಾರೆ. ಬಟ್ ಮಳೆ ತುಂಬಾ ಇಟ್ಕೊಂಡ್ಬಿಟ್ಟಿದೆ, ನನಗೆ ಹೋಗೋಕ್ಕಾಗ್ತಿಲ್ಲ ಆ್ಯಕ್ಚುಲಿ. ಇಲ್ಲೇ ನಮ್ಮ ಮನೆ ರೋಡಲ್ಲೇ ಸಿಗುತ್ತೆ ಫಾಲ್ಸ್ ಎಲ್ಲ. So this is the thing. ತುಂಬ ಚೆನ್ನಾಗಿದೆ ಸ್ಯಾರಿ, ಮ್ಯಾನೇಜಬಲ್ ಸ್ಯಾರಿ. ನಾನು ಯಾವತ್ತಾದ್ರೂ ಇದನ್ನ ವೀಡಿಯೋಗೆ ಉಟ್ಕೊಂಡು ತೋರಿಸ್ತೀನಿ. ನಿನಗೆ ಯಾಕೆ, ನಿನಗೆ ಯಾಕೆಲೆ? ನಮ್ಮಮ್ಮಿ ಸ್ಯಾರಿ ನಾನು ಉಟ್ಕೊಂಡು ಇವಳಿಗೆ. ಎಸ್ ನೋಡಿ, this is the pallu. Running blouse ಅನ್ಸುತ್ತಲ್ಲ mummy? Blouse ready ಬಂತ? ಬ್ಲೌಸ್ ಕೂಡ ರೆಡಿ ಇದೆ ನೋಡ್ರಿ. ಬ್ಲೌಸ್ ಕೂಡ ಚೆನ್ನಾಗಿದೆ. ಇದು ಬ್ಲೌಸ್ ಆಗಲೇ ರೆಡಿಯಾಗಿ ಬಂದ್ಬಿಟ್ಟಿದೆ. ಇದು ಬ್ಲೌಸ್ ಕೂಡ ತುಂಬ ಚೆನ್ನಾಗಿದೆ. ಒಂಥರ ಶೈನಿಂಗ್ ಆಗ್ತಿದೆ ಬ್ಲೌಸ್ ಕೂಡ. ಆ್ಯಸ್ ಸ್ಯಾರೀಸ್ ಶೈನಿಂಗ್, ಬ್ಲೌಸ್ ಕೂಡ ಒಂಥರ ಬುಟ್ಟ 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 ಬಂದಿದೆ ಬ್ಲೌಸಲ್ಲಿ. You can see the blouse buttas, zari buttas. ಒಂದು ಡಿಜಿಟಲ್ ಪ್ರಿಂಟ್ ಸ್ಯಾರಿ ಅಂತಲೇ ಹೇಳಿದ್ರು. ಡಿಜಿಟಲ್ ಪ್ರಿಂಟ್ ಸ್ಯಾರಿ ಇದು. ಇದು ಕೂಡ ಮಮ್ಮಿಗೆ ತೊಗೊಂಡ್ವಿ, daily wear, as a daily wear. ಅವರು ದೇವಸ್ಥಾನಕ್ಕೆ ಹೋಗೋಕ್ಕೆ, ಹಾಸ್ಪಿಟಲ್ಗೆ ಹೋಗೋಕ್ಕೆ ಅಷ್ಟೇ ಅಲ್ಲ, ಸಣ್ಣ ಪುಟ್ಟ ಫಂಕ್ಷನ್ಸ್ ಕೂಡ ಹೋಗ್ಬೋದು ಇದನ್ನ ಹಾಕ್ಕೊಂಡು. ಅಷ್ಟು ಚೆನ್ನಾಗಿದೆ saree. See the border, border ಚೆನ್ನಾಗಿದೆ. ವಿತ್ ಬಾರ್ಡರ್ ಡಿಜಿಟಲ್ ಸ್ಯಾರಿ ಅಂತಲೇ ಹೇಳ್ತೀನಿ. ಚೆನ್ನಾಗಿದೆ ಪಲ್ಲು. ಹಾಂ, ತುಂಬ ಮ್ಯಾನೇಜಬಲ್ ಸ್ಯಾರಿ, ಮೆದೂ ಸ್ಯಾರಿ, ತುಂಬ ಮೆದೂ ಸ್ಯಾರಿ. And pallu, this is the pallu. ಸಖತ್ ಮ್ಯಾನೇಜಬಲ್, ತುಂಬ ಮೆದು ಇದೆ ಸ್ಯಾರಿ. ಸಖತ್ತಾಗಿ ಎಲ್ಲ ಏಜ್ ಗ್ರೂಪ್ನವರು ಧಾರಾಳವಾಗಿ ವೇರ್ ಮಾಡಬಹುದಾದಂಥ ಸ್ಯಾರಿ. ಇದೊಂದು ಸ್ಯಾರಿ ಏನು ಗೊತ್ತಾ, ಇದೊಂದು ತುಂಬಾ as a literature lecturer, as a history lecturer ನನಗಂತೂ ತುಂಬಾ ಸೂಟ್ ಆಗುತ್ತೆ. ಇದು ನನ್ನ ಚಾಯ್ಸ್ ಆ್ಯಕ್ಚುಲಿ, ಯಾಕಂದರೆ ಇದರಲ್ಲಿ ಸಿವಿಲೈಸೇಷನ್ ಪಿಕ್ಚರ್ಸ್ ಎಲ್ಲ ಡಿಪಿಕ್ಟ್ ಆಗಿದೆ.
ಏನೋ ಒಂದು ರೀತಿ ಒಂಥರ ಯೂನಿಕ್ ಆಗಿರುವಂತಹ ಡಿಜಿಟಲ್ ಪ್ರಿಂಟ್ ಸ್ಯಾರಿ. ಯಾಕಂದರೆ ಇದರಲ್ಲಿ ಹರಪ್ಪನ್ ಸಿವಿಲೈಸೇಷನ್ ಪ್ರಿಂಟ್ ಆಗಿದೆ, ಮೆಸೊಪಟೋಮಿಯನ್ ಸಿವಿಲೈಸೇಷನ್ ಪ್ರಿಂಟ್ ಆಗಿದೆ. ಒಂಥರ ಏನೋ ಒಂಥರ ಚೆನ್ನಾಗಿದೆ ಸ್ಯಾರಿ. ಒಂದು ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್, ಅವ್ರ ಲೈಫ್ ಸ್ಟೈಲ್ಸ್ ಹೇಗಿತ್ತು ಅಂತ. ಈ ರೀತಿಯ ಸ್ಯಾರೀಸ್ ನಾನು ಮೋಸ್ಟ್ ಪ್ರಾಬಬ್ಲಿ ಕಾಟನ್ ಫ್ಯಾಬ್ರಿಕಲ್ಲಿ ನೋಡಿರುವಂತಹ ನೆನಪು. ಬಟ್ ಈ ರೀತಿಯ ಫ್ಯಾಬ್ರಿಕ್ ಒಂಥರ ಸಾಫ್ಟ್ ಫ್ಯಾಬ್ರಿಕ್, ಒಂಥರ silk type fabric, but digital print ನಾನು ಈ ರೀತಿ ನೋಡಿರಲಿಲ್ಲ. ವಿತೌಟ್ ಅ ಸೆಕೆಂಡ್ ಥಾಟ್ ನಾನು ಕೊಂಡ್ಕೊಂಡೆ. ಇದು ನನಗೋಸ್ಕರ ಕೊಂಡ್ಕೊಂಡೆ. ನೋಡಿ, ವಿತ್ ಬಾರ್ಡರ್, ಎರಡು ಕಡೆ ಬಾರ್ಡರ್ ಇದೆ. You can see, ತುಂಬಾ ಒಂಥರ ಅಟ್ರಾಕ್ಟ್ ಆಗಿಬಿಡ್ತು ನನಗೆ, because I am the student of history and literature as well. ಒಂಥರ ಅವರ ಒಂದು ಆರ್ಟ್, ಆರ್ಕಿಟೆಕ್ಚರ್, ಲಿಟ್ರೇಚರ್ ಆ್ಯಂಡ್ ಅವರ ಲೈಫ್ ಸ್ಟೈಲ್ ಎಲ್ಲ, ಹಿಸ್ಟ್ರಿ, ಲೈಫ್ ಸ್ಟೈಲ್ ಎಲ್ಲ ಒಂಥರ ಎದ್ದು ಕಾಣ್ತಾ ಇತ್ತು ಈ ಸ್ಯಾರಿಯಲ್ಲಿ. ಸೊ ಇದನ್ನ ಕೊಂಡ್ಕೊಂಬಿಟ್ಟೆ. ಎಸ್, ಸೊ ನೋಡಿ, ಇದನ್ನ ವೇರ್ ಮಾಡಿದಾಗ ಖಂಡಿತವಾಗಿಯೂ ನಾನು ಇದರಲ್ಲಿ ರೀಲ್ಸ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಹಾಗೂ ನಿಮಗೆ ಡೀಟೇಲ್ ಆಗಿದೆ ಇದು. ಅಷ್ಟು ಒಂದು ರೀತಿ ಹಿಸ್ಟಾರಿಕಲ್ ಟ್ರೆಡಿಷ್ನಲ್ ಲುಕ್ ಕೊಡುವಂತಹ ಕ್ಲಾಸಿ ಸ್ಯಾರಿ ಇದು. ಖಂಡಿತವಾಗಿ ನಿಮ್ಗೆ ಶೇರ್ ಮಾಡೇ ಮಾಡ್ತೀನಿ. ಈ ಸ್ಯಾರಿ ಥರ silk saree, shiny shiny glitter ಆಗ್ತಿದೆ ನೋಡಿ, ಎಷ್ಟು ಮ್ಯಾನೇಜಬಲ್ ನೋಡಿ ವೇವ್ಸ್.
ಅಡಿಗೆ ತೋರ್ಸಂತ.
ಈ ಸ್ಯಾರಿಗೆ ಈ ಬ್ಲೌಸ್ ನಾನು ಆಗ ಸ್ಟಿಚಿಂಗ್ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇನ್ನೂ ಸ್ಟಿಚಿಂಗ್ ಹಾಕಿಲ್ಲ.
ಸರಿ.
ಸಖತ್ ಏನು ಗೊತ್ತಾ, ಈ ಸ್ಯಾರಿ ಇದಕ್ಕೆ ಮ್ಯಾಚ್ ಆಗೋದಲ್ಲದೆ ಬೇರೆ ಬೇರೆ ಸ್ಯಾರೀಸ್ಗೂ ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ಅಂಥ ಒಳ್ಳೆ ಕಲರ್, ಅಂಥ ಒಳ್ಳೆ ಒಂದು ಫ್ಯಾಬ್ರಿಕ್ ಕೂಡ ಚೆನ್ನಾಗಿದೆ, ಶೈನಿ ಆಗಿದೆ, ಗ್ಲಿಟರ್ ಆಗ್ತದೆ. You can see sari ಕೂಡ ಒಂಥರ ವೇವಿ ವೇವಿ, ಒಂಥರ ಸಖತ್ತಾಗಿರುವಂಥ ಸಾಫ್ಟ್ನೆಸ್ ಇದೆ ಸ್ಯಾರಿಯಲ್ಲೂ ಕೂಡ. ನಮ್ಮ ಮಮ್ಮಿ ಕೊಡಬೇಕಾ, ನನ್ನ ತಂಗಿರ್ ಕೊಡಬೇಕಾ, ಅಥವಾ ನಾನೇ ಇಟ್ಕೋಬೇಕಾ ಅಂತ ಡಿಸೈಡ್ ಮಾಡಬೇಕಾದರೂ ನೀವು ಈಗ ತೋರಿಸ್ತೀನಿ.
ತೆಗ್ದಾಕು ತೆಬ್ರೆ.
ಇದೊಂದು saree. Yes, this is the saree. ಇದಕ್ಕೆ ಕತ್ ಡಿಸೈನ್ ಹೇಳ್ತೀನಿ ನಾನು, ಇಕ್ಕತ್ ಡಿಸೈನ್ ಹೇಳ್ತೀನಿ. ತುಂಬ ಒಳ್ಳೆ ಫ್ಯಾಬ್ರಿಕ್, ತುಂಬ ಸಿಲ್ಕ್ ಸ್ಯಾರಿ ಇದು. Pure soft silk
ಕಚ್ಚಿ ಫಸ್ಟ್ ಆಗುತ್ತೆ ಮಡ್ಚಿದ್ರೆ.
design, soft silk saree. ಇದು ಬಂದು ಒಂದು 4,750, 4,800 ಚಿಲ್ಲರೆ ಅಷ್ಟೇ ಇದು ಸ್ಯಾರಿ. ಡಿಸ್ಕೌಂಟ್ ಎಲ್ಲ ಹೋಗಿ ಎಷ್ಟಾಯಿತೋ ಗೊತ್ತಿಲ್ಲ.
ಬಂದು.
ತುಂಬ ಒಳ್ಳೆ ಸ್ಯಾರಿ. ನೀವು ಹೇಳಿ, ಇದನ್ನ ನೀವೇ ಇಟ್ಕೊಳ್ಳಿ ಅಂದರೆ ನಾನೇ ಇಟ್ಕೋತೀನಿ, ಅಥವಾ ನನ್ನ ತಂಗಿಯಲ್ಲಿ ನಿಖಿತಾ ಪ್ರಿಯ ಕೊಡ್ಲಾ, ಗಾಯನ ಪ್ರಿಯ ಕೊಡ್ಲಾ ಅಥವಾ ನಮ್ಮ ಮಮ್ಮಿ ಕೊಡ್ಲಾ ಅಂತ. You can see this beautiful pallu as well.
ನೀನ್ ಕೇಳಿದ್ರು ಕೊಡ್ತೀಯ ನನಗೆ.
ಕಡಿ, ನೀನೇನು ಸ್ಯಾರಿ ಉಟ್ಕೋತೀಯ? ಈಗಲೇ ಕೊಡ್ತೀನಿ ನೋಡಿ, ತೋರಿಸು.
ಹುಡುಕ್ತೀನಿ ಕೊಡು ಗೌರಿ ಹಬ್ಬಕ್ಕೆ ಇದಕ್ಕೆ ವರಮಹಾಲಕ್ಷ್ಮಿ.
ನೋಡ್ರಿ, ಈಗ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಪಲ್ಲು. ಮೈ ಗಾಡ್, ಹುಚ್ಚಿಡ್ಸೋಂಥ ಪಲ್ಲು. Because I love Rani pink, green with Rani pink. Okay, ನನಗೋಸ್ಕರನೇ ಅಂತ ನಾನು ತಗೊಂಡಿದ್ದನ್ನ, ಬಟ್ ಎಲ್ಲರಿಗೂ ತುಂಬ ಡಿಮ್ಯಾಂಡ್ ತೋರಿಸ್ತಾ, ಡಿಮ್ಯಾಂಡ್ ಇದೆ ಈ ಸ್ಯಾರಿಗೆ.
ಹೇಳ್ಬಿಡು, ಯಾರಿಗೂ ಕೊಡಲ್ಲ ಕಣೆ ಅನ್ನು.
ಹಾಂ,
ಯಾರಿಗೂ ಕೊಡಲ್ಲ ಕಣೆ ಅನ್ನ.
ನೋಡೋಣ, let them decide. Comment section please ಬಂದು ಹೇಳಿ. ಇಲ್ಲ ಮೇಡಮ್ ನೀವೇ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಸಿಸ್ಟರ್ಸಿಗೆ ಕೊಡಿ. ಸಿಸ್ಟರ್ಸಿಗೆ ಕೊಡಿ, ಯಾವ ಸಿಸ್ಟರಿಗೆ ಕೊಡಲಿ, ದೊಡ್ಡೋಳಿಗೆ ಕೊಡ್ಲಾ, ಸಣ್ಣೋಳಿಗೆ ಕೊಡ್ಲಾ, ಅಥವಾ ನಿಮ್ಮ ಮದರಿಗೆ ಕೊಡ್ರಿ ಅಂತ ನೀವೇ ಡಿಸೈಡ್ ಮಾಡಿ ಹೇಳಿ.
ಸಣ್ಣೊಳಿಗೆ.
Let them say, let them take their decision. ಇದನ್ನ ಫೋಲ್ಡ್ ಮಾಡಿಬಿಟ್ರೆ ನೋಡಿ ಎಷ್ಟಾಗುತ್ತೆ ಈ ಸ್ಯಾರಿ. ಆಸ್ ಅ ಕರ್ಚೀಫ್, ಅಷ್ಟು ಕರ್ಚೀಫ್ ಆ್ಯಂಕಿ ಇರ್ತಲ್ಲ, ಅಷ್ಟು ಒಂದು ಲೆವೆಲಲ್ಲಿ ಇದು ಫೋಲ್ಡ್ ಆಗುತ್ತೆ.
ಬ್ಯಾಂಕಿ ಬ್ಯಾಗಲ್ಲಿ ಇಟ್ಕೊಂಡು ಹೋಗು.
ಒಂದು ಪುಟ್ಟ ಒಂದು ಸ್ಲಿಂಗ್ ಬ್ಯಾಗಲ್ಲಿ ಸಮೇತ ಇಟ್ಕೊಂಡು ಹೊರಟೋಗ್ಬಿಡ್ಬೋದು ಟ್ರಾವೆಲಿಂಗಿಗೆ. ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಡು ಹೊರಟೋಗ್ಬಿಡ್ಬೋದು ಟ್ರಾವೆಲಿಂಗ್ ಎಲ್ಲಾದ್ರೂ ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಹೇಳ್ತಿರೋದು ಮಾತಿಗೆ. ಅಷ್ಟು ಚೆನ್ನಾಗಿ, ಅಷ್ಟು ಮ್ಯಾನೇಜಬಲ್, ಅಷ್ಟು ಸಾಫ್ಟ್ ಆಗಿರುವಂಥ ಫ್ಯಾಬ್ರಿಕ್ ಇದು. ಸೊ ತುಂಬ ಚೆನ್ನಾಗಿದೆ ಈ ಸ್ಯಾರಿ. ವರ್ತು, ಆ ಒಂದು ಅಮೌಂಟಿಗೆ ವರ್ತು. ಸಿಲ್ಕ್ ಟೈಪು ಇದು ಕೂಡ ತುಂಬ ಚೆನ್ನಾಗಿರುವಂಥ sari. Rani pink with green combination saree. ಸಂಪೂರ್ಣ ಸ್ಯಾರಿ ಒಂಥರ ಗೋಲ್ಡನ್ ಗ್ಲಿಟರ್ ಆಗ್ತಾ ಇದೆ, ಒಂಥರ ಡಬಲ್ ಕಲರ್ ಕಾಣ್ತಾ ಇದೆ, gold and Rani pink. You can see the green floral design, ಥರ ರೋಸ್, ಗ್ರೀನ್ ರೋಸಸ್ ಇದೆ ಸ್ಯಾರಿ ಪೂರ್ತಿ. ಆ್ಯಂಡ್ ಇದೇ ರೀತಿಯ ಒಂದು ಪಲ್ಲು. ಎಷ್ಟಿದೆ sari mummy? You can see the border, ತುಂಬ ರಿಚ್ ಬಾರ್ಡರ್.
2800.
ಇದು 2800 ಡಿಸ್ಕೌಂಟ್ ಎಲ್ಲ ಹೋಗಿ. ಆ್ಯಂಡ್ ಇದು ಪ್ಯೂರ್ಲಿ ನಾವು ಚಿತ್ರದುರ್ಗದ ಶಾಪಲ್ಲಿ ಹೋಗಿ ಕೊಂಡ್ಕೊಂಡಿದ್ದು. ಎಲ್ಲೂ ಆನ್ಲೈನ್ ಶಾಪಿಂಗ್ ಆಗಲಿ, ಯಾವ ಯೂಟ್ಯೂಬರ್ಸ್ ಹತ್ರನೇ ಆಗಲಿ ಕೊಂಡ್ಕೊಂಡಿರುವಂಥ ಸ್ಯಾರೀಸ್ ಅಲ್ವೇ ಅಲ್ಲ. ನಾವು ಅದನ್ನೆಲ್ಲ ನಾವು ಅಷ್ಟೊಂದು ಪ್ರಿಫರ್ ಮಾಡಲ್ಲ.
ಅಭ್ಯಾಸ ಇದೆ, ಅಭ್ಯಾಸ ಇಲ್ಲಿ ತಗೊಳ್ಳೋದೇ ಅಭ್ಯಾಸ.
ಹಾಂ, ನಾವು ಮಾರ್ಕೆಟಲ್ಲೇ ಸ್ವಂತವಾಗಿ ನಮ್ಮ ಚಿತ್ರದುರ್ಗದ ಅಂಗಡಿಗಳಲ್ಲೇ ಹೋಗಿ ಮುಟ್ಟಿ ನೋಡಿ ನಮ್ಗೆ ಇಷ್ಟ ಆದರೆ ಮಾತ್ರ, ಆ ಒಂದು ಫ್ಯಾಬ್ರಿಕ್, ಆ ಒಂದು ಕ್ವಾಲಿಟಿ ಇಷ್ಟ ಆದರೆ ಮಾತ್ರ ಕೊಂಡ್ಕೊಳ್ಳುವಂತಹ ಅಭ್ಯಾಸ ನಮಗಿದೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡುವಂತಹ ಅಭ್ಯಾಸ ನಮಗೆ ಇಲ್ಲ. ನಮಗೆ ಅದು ಅವರವರ ಇಷ್ಟ, ಅವರವರ ಅಭಿಪ್ರಾಯ. ನಾನು ಯಾರ ನಂಬಿಕೆಗಳಿಗೂ ಇಲ್ಲಿ ವೇಟ್ ವೇಟ್ ಯಾರ ನಂಬಿಕೆಗಳಿಗೂ ನಾನು ಧಕ್ಕೆ ತರುವಂತಹ ಮಾತುಗಳನ್ನು ಮಾತಾಡ್ತಿಲ್ಲ.
ಆನ್ಲೈನ್ಲೂ ಒಳ್ಳೊಳ್ಳೆ ಬಂದಿದ್ದಾವೆ.
ಎಲ್ಲರ ಹತ್ರನೂ ಒಳ್ಳೊಳ್ಳೆ ಕ್ವಾಲಿಟಿ ಸ್ಯಾರೀಸ್ ಇದಾವೆ, ಇಲ್ಲ ಅಂತನ್ನಲ್ಲ. ಎಲ್ಲರಿಗೂ ಒಳ್ಳೊಳ್ಳೆ ಕ್ವಾಲಿಟೀಸ್ ಸ್ಯಾರಿ ಕೊಂಡ್ಕೊಂಡು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅದ್ರ ಬಗ್ಗೆನೂ ನಾನು ಅಲ್ಲಗಳಿತಾ ಇಲ್ಲ. ಬಟ್ ನಮಗೆ ಆ ರೀತಿ ಕೊಂಡ್ಕೊಂಡು ಅಭ್ಯಾಸ ಇಲ್ಲ. ನೋಡೋಣ, ಇನ್ ಫ್ಯೂಚರ್ ಯಾರ ಹತ್ರ ಆದರೂ ಒಂದು ಒಬ್ಬ ಒಳ್ಳೆ ಯೂಟ್ಯೂಬರ್ ಹತ್ರ ನಾನು ಸ್ಯಾರಿ ಕೊಂಡ್ಕೊಂಡು ಅದ್ರ ಬಗ್ಗೆ ಕೂಡ ರಿವ್ಯೂ ಖಂಡಿತವಾಗಿಯೂ ಕೊಡ್ತೀನಿ. ಖಂಡಿತವಾಗಿಯೂ ಆ ಒಂದು ನಾನು ಮಾತಾಡ್ತೀನಿ ಅದ್ರ ಬಗ್ಗೆ ಕೂಡ, if it is genuine ರಿವ್ಯೂವೇ ಆಗಿರುತ್ತೆ. ಬಟ್ ಈಗ ನಾವು ಇಷ್ಟು ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥ ಸಂಪ್ರದಾಯ ನಮ್ಮ ಚಿತ್ರದುರ್ಗದಲ್ಲಿ ನಾವು ಎಲ್ಲ ಮದುವೆಗಳಿಗೆ ಆಗಿರ್ಬೋದು, ನಮ್ಮ ಮನೆಯ ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ ಆಗಿರ್ಬೋದು, ನಾವು ಚಿತ್ರದುರ್ಗದಲ್ಲೇ ಅಂಗಡಿಗಳಿಗೆ ಹೋಗಿ ಕೊಂಡ್ಕೊಳ್ಳುವಂತಹ ಅಭ್ಯಾಸ ನಮಗಿದೆ. ನಾವು ಕಂಚಿಗೆ ಆಗಲಿ, ಮೈಸೂರಿಗೆ ಆಗಲಿ, ದಾವಣಗೆರೆಗೆ ಆಗಲಿ, ತುಮಕೂರಿಗೆ ಆಗಲಿ, ಎಲ್ಲೂ ಬ್ಯಾಂಗ್ಳೂರಿಗೆ ಆಗಲಿ, ಎಲ್ಲೂ ಹೋಗಿ ಅದಕ್ಕೋಸ್ಕರ ಸ್ಯಾರಿಗೋಸ್ಕರ ಹೋಗಿ ಕೊಂಡ್ಕೊಳ್ಳೋಂಥ ಅಭ್ಯಾಸ ನಮಗೇನಿಲ್ಲ. ಇದನ್ನು ಹೇಳಬೇಕಾಗಿತ್ತು ಅಷ್ಟೇ, ಯಾಕೋ ಹೇಳಬೇಕು ಅನಿಸ್ತು. So this is the pallu.
ಬ್ಯೂಟಿಫುಲ್ ಆಗಿರುವಂತಹ ಕಾಂಬಿನೇಷನ್, ರಾಣಿ ಪಿಂಕ್ ಮತ್ತು
ಬ್ಲೌಸ್. ವಾವ್, ಬ್ಲೌಸ್ ಚೆನ್ನಾಗಿದೆ.
ರಾಣಿ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್. ಎಂಥ best combination! This is the classy and evergreen combination ಅಂತಲೇ ಹೇಳ್ಬೋದು. ಇದು ಬ್ಯೂಟಿಫುಲ್ ಆಗಿರುವಂತಹ ಬ್ಲೌಸ್.
ಚೆನ್ನಾಗಿ.
ಇದು ನನ್ನ ಸ್ಯಾರಿ, ನನಗೋಸ್ಕರ ಕೊಂಡ್ಕೊಂಡಿರುವಂತಹ ಸ್ಯಾರಿ. ಸೊ ಯಾವ ಶಾಪಲ್ಲಿ ಕೊಂಡ್ಕೊಂಡ್ರಿ ಅಂತ ನೀವು ಕೇಳ್ತಾ ಇರ್ಬೋದು. ಒಂದೇ ಅಂಗಡಿಯಲ್ಲಿ ಕೊಂಡ್ಕೊಂಡಿರುವಂತಹ ಸ್ಯಾರೀಸ್ ಅಲ್ಲ, ಒಂದು 3, 4, 5 ಅಂಗಡಿಗಳಲ್ಲಿ ಕೊಂಡ್ಕೊಂಡಿರುವಂತಹ ಸ್ಯಾರೀಸ್. ಯಾಕಂದರೆ ಒಂದು ಅಂಗಡಿಯಲ್ಲಿ ಒಂದೆರಡು ಸ್ಯಾರೀಸ್ ಕೊಂಡ್ಕೊಂಡು ಮತ್ತು ಬೇರೆ ಇಷ್ಟ ಆಗದೆ ಮತ್ತು ಬೇರೆ ಅಂಗಡಿಗಳಲ್ಲಿ ನಾವು ಕೊಂಡ್ಕೊಳ್ಳುವಂಥ ಅಭ್ಯಾಸ. ಯಾಕಂದರೆ ನಮ್ಮ ಮಮ್ಮಿಗೆ ಒಂದು ಅಂಗಡಿಯಲ್ಲಿ ಒಂದೆರಡು ಸ್ಯಾರಿ ಇಷ್ಟ ಆಗಿರ್ಬೋದು, ನನ್ನ ತಂಗಿಗೆ ಆ ಅಂಗಡಿಯಲ್ಲಿ ಇಷ್ಟ ಆಗದೆ ಅವಳು ಇನ್ನೊಂದು ಸ್ಯಾರಿ ಶಾಪಿಂಗ್ಗೆ ಹೋಗುವಂಥ ಅಭ್ಯಾಸ. ಅವರವರ ಟೇಸ್ಟ್. ನನಗಂತೂ ಬೇಗ ಇಷ್ಟನೇ ಆಗೋದೇ ಇಲ್ಲ, ಬೇಗ ಇಷ್ಟ ಆಗೋದೇ ಇಲ್ಲ ಸ್ಯಾರೀಸ್. ನಂಗೆ ಸ್ವಲ್ಪ ಚೂಸಿ ಜಾಸ್ತಿ ನಾನು. ಸೊ ಈ ರೀತಿ ಒಂದು ಅಂಗಡಿ ಅಲ್ಲ, ಬೇಕಾದರೆ ಯಾವ್ಯಾವ ಅಂಗಡಿಗಳಲ್ಲಿ ಹೇಳಿ ಅಂತಂದರೆ ನಾನು ಬೇಕಾದರೆ ಬಂದು ನೀವು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ಖಂಡಿತವಾಗಿಯೂ ಹೇಳ್ತೀನಿ. ಆದರೆ ಯಾವುದೇ ರೀತಿಯ ಮುಚ್ಚುಮರೆ ಇಲ್ಲ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟೊಂದು ಸ್ಯಾರೀಸಲ್ಲಿ ಯಾವ ಸ್ಯಾರಿ ತುಂಬ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಹಾಗೂ ನಾನಿವತ್ತು ತೋರಿಸಿರುವಂತಹ ಆ ಒಂದು ಲವಂಗದ ಸಿರಪ್, ಪ್ಲೀಸ್ ಅದನ್ನ ಇಂಟೇಕ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರು, 70 ವರ್ಷ, 75 ವರ್ಷದ ಎಲ್ಲ ವಯಸ್ಸಿನವ್ರಿಗೂ, seniors, from the juniors up to seniors ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ತಾ, ಸ್ಯಾರೀಸ್ ಯಾವ್ದು ಇಷ್ಟ ಆಯಿತು, ಯಾರಿಗೆ ಯಾವ್ಯಾವ ಸ್ಯಾರೀಸ್ ಇಷ್ಟ ಆಗುತ್ತೆ, ಆ್ಯಂಡ್ ನಿಮ್ಗೆ ಹೇಳಿದ್ನಲ್ಲ ಆ ಸ್ಯಾರೀಸ್ ನಾನೇ ಇಟ್ಕೊಳ್ಳ ಅಥವಾ ನನ್ನ ಸಿಸ್ಟರ್ಸ್ ಕೊಡಲ ಅಂತ, ನಾನು ಅದನ್ನು ಕೂಡ ಬರ್ದು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನನ್ನ ತಂಗಿಯರ ಚಾನೆಲ್ಸ್, ಗಾಯನ ಪ್ರಿಯ ಚಾನೆಲ್ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಖಿತ ಪ್ರಿಯ ಸೂಪರ್ ಟಿಪ್ಸ್ ಚಾನೆಲ್ ಬಗ್ಗೆ ಯಾರಿಗಾದ್ರೂ ಗೊತ್ತಿಲ್ಲದೆ ಇದ್ದರೆ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, you all take care, love you all, bye.